ನಿಮಗೆ ನಾನು ಏನು ಹೇಳಬೇಕಂತ ಗೊತ್ತಿಲ್ಲ ಮಾಧ್ಯಮ ಸ್ನೇಹಿತರಿಗೆ ಯಾರು ಇದನ್ನು ಹೇಳಿದರು ಅಂತ ಕೇಳ್ತಾ ಇದ್ದೀನಿ ನಿಮಗೆ ನಿಮಗೆ ಯಾರು ಹೇಳಿದರು ಇದನ್ನು ಸೋರ್ಸ್ ಏನು ತಿಮೆಗೌಡನೂ ಹೇಳೋದೆ ಬೊಮ್ಮೆಗೌಡನೂ ಹೇಳೋದೆ ನೀವು ಹೇಳೋದೆ ಯಾರು ಹೇಳಿದರು ನಿಮಗೆ ಒಂದು ವೇಳೆ ನಿಮ್ಮ ಕಿವಿಗೆ ಬಿತ್ತು ಅಂತ ಇಟ್ಕೊಳ್ಳೋದು ಯಾರೋ ಹೇಳಿದರು ಎಲ್ಲೋ ಮಾತು ಬಂತು ಅಂತ ಇಟ್ಕೊಳ್ಳೋಣ ನನ್ನ ನೇರವಾಗಿ ಕ್ಲಾರಿಫೈ ಕ್ಲಾರಿಫೈ ಮಾಡ್ಬೋದಲ್ಲ ನೀವು ಅದಕ್ಕೆ ಕ್ಲಾರಿಫೈ ಮಾಡ್ತಾ ಇದ್ದೀವಿ ಮಾಧ್ಯಮದಲ್ಲಿ ನೀವು ಹಾಕಿ ನಮ್ಮನ್ನು ಕೊಲೆ ಮಾಡೋ ಬದಲು ನೀವು ನನ್ನನ್ನು ನೇರವಾಗಿ ಕೇಳಿದರೆ ಹೇಳ್ಬೋದಲ್ಲ ಸ್ವಲ್ಪ ರೆಸ್ಟೋರೆಂಟ್ ಇಟ್ಕೊಳ್ಳಿ ಇಂಥದ್ರಲ್ಲೆಲ್ಲ ನಾನು ನಿಮ್ಮನ್ನು ಯಾವತ್ತೂ ಕೂಡ ನನ್ನ ಮೂವತ್ತು ವರ್ಷದಲ್ಲಿ ಮಾಧ್ಯಮ ಸ್ನೇಹಿತರ ಹತ್ರ ಭಾಳ ಸಂಯಮದಿಂದ ನಡ್ಕೊಂಡಿದ್ದೇನೆ ನೀವು ಅಷ್ಟೇ ನನ್ನನ್ನು ಗೌರವಿಸಿದೆ ನಾನು ಅಭಾರಿ ಆಗಿದ್ದು ನಾನು ಖಂಡಿತವಾಗಿ ಅಭಾರಿ ಆದರೆ ಒಬ್ಬ ವ್ಯಕ್ತಿತ್ವವನ್ನು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೊಲೆ ಮಾಡೋದಿದೆಯಲ್ಲ ಅದು ನಿಮಗೂ ಒಳ್ಳೇದು ಕಾಣಿಸುತ್ತೆ ಅದು ಶೋಭೆ ತರೋದಿಲ್ಲ ಮಾಧ್ಯಮ ಸ್ನೇಹಿತರಿಗೆ ತರೋದಿಲ್ಲ ನಾನು ಕೇಳಿ ನೇರ್ವಳಿ ನಾನು ಉತ್ತರ ಕೊಡ್ತೀನಿ ಹೌದು ಆ ಥರ ಇದ್ದರೆ ಏನು ಯಾರು ಹೇಳಿದರು ನನ್ನ ನನಗೆ ಆಪ್ತರ ಹತ್ರ ಹೇಳ್ಕೊಂಡ್ರು ನನ್ನ ನನ್ನ ಮನೆಯವ್ರ ಹತ್ರನೂ ನನ್ನ ಶ್ರೀಮತಿ ಹತ್ರನೂ ಕೂಡ ನಾನು ಮಾತಾಡೋದಿಲ್ಲ ಪಾಲಿಟಿಕ್ಸ್ ಆದರೆ ನೀವು ಆಪ್ತರ ಹತ್ರ ಹೇಳಿದ್ರು ಖಾತೆ ಬದಲಾಯಿಸಿ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ ಹೋಗಿ ಕೇಳಿದ್ರು ಅವ್ರು ಆಗೋದಿಲ್ಲ ಅದ ನೀವು ಸುಮ್ನೆ ಇದ್ಬಿಡಿ ಅಂದ್ರು ಏನ್ ಯಾರು ಜನರ ಮಧ್ಯೆ ಇರೋ ಖಾತೆ ಹೇಳಿದ ಯಾರು ಹೇಳಿದ್ದು ನಿನ್ಗೆ ನಾನು ನಾನು ಹೇಳಿದ್ರು ಹಾಕಿ ಮೀಡಿಯಾದಲ್ಲೆಲ್ಲ ಎರಡು ಮೂರು ದಿವ್ಸ ಮಾಡಿ ಎಲ್ಲ ಅಧ್ವಾನ ಮಾಡಿದ್ಮೇಲೆ ಈಗ ಏನ್ ಕ್ಲಾರಿಫಿಕೇಶನ್ ಕೇಳ್ತೀರಪ್ಪ ಯಾಕೆ ಮಾಡ್ತೀರಾ ಇಂಥ ಕೆಲಸನ ಮಾಡಬೇಡಿ ದಯವಿಟ್ಟು ನಿಮ್ ಕೈ ಮುಗಿದ್ ಕೇಳ್ಕೊಳ್ತೀನಿ ಮಾಡಬೇಡಿ ಯಾಕೆಂದ್ರೆ ನಾವು ಬಹಳ ಏನೋ ಒಂದು ಇದರಲ್ಲಿ ಬಂದಿರ್ತೀವಿ ರಾಜಕಾರಣದಲ್ಲಿ ಆದರೆ ಇದು ಇಂಥದ್ದು ಎಲ್ಲ ಬಹಳ ಜ ಜನ ನಮ್ಮನ್ನು ಫಾಲೋ ಮಾಡೋರು ಇದ್ದಾರೆ ನಮ್ಮ ಅಭಿಮಾನಿಗಳಿದ್ದಾರೆ ನಮ್ಮನ್ನ ನಮ್ಮ ಕ್ಷೇತ್ರದ ಜನ ಮತದಾರರಿದ್ದಾರೆ ಏನನ್ಕೊಳ್ತಾರೆ ಅವರು ಅದರಿಂದ ನಾನು ಇರಲಿ ನಾನು ನಿಮಗೆ ಮನವಿ ಮಾಡ್ಕೊಳ್ಳೋದು ಮುಂದೆ ಆದರೂ ಕೂಡ ದಯವಿಟ್ಟು ನನ್ನನ್ನು ಕೇಳಿ ನಿಮ್ ಕಿವಿಗೆ ಬಿತ್ತಲ್ಲ ನನ್ನ ಕೇಳಿ ನಾನು ನಿಮಿಷ ಇರ್ರಿ ಯಾವತ್ತು ಇಂಥ ಖಾತೆ ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಈಗ ಈ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಘಟನೆ ನಡೆದಿದೆ ದುರದೃಷ್ಟಕರ ಅದಾಗಬಾರ್ದಿತ್ತು ಅಂತ ಹೇಳಿ ನಾವೆಲ್ಲ ಹೇಳ್ಕೊಂಡಿದ್ದೀವಿ ಪಾಪ ಹನ್ನೊಂದು ಜನ ತೀರ್ಕೊಂಡಿರೋದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡಲಿ ಅಂತೇಳಿ ಇವತ್ತು ಇಂಥ ಘಟನೆಗಳು ಆಗಬಾರ್ದು ಅದಕ್ಕೆ ಇವತ್ತು ನಾವು ಎಲ್ಲರೂ ಕೂಡ ನೋವನ್ನು ಅನುಭವಿಸ್ತಾ ಇದ್ದೀವಿ ನಮಗೂ ನಮಗೂ ನೋವಾಗಿದೆ ಅಂಥದ್ದರಲ್ಲಿ ಈ ಸಂದರ್ಭದಲ್ಲಿ ನನಗೆ ಖಾತೆ ಬದಲಾವಣೆ ಆಗಲಿ ಇವೆಲ್ಲ ಸವಾಲುಗಳು ನಮಗೆ ನಾವು ನಾವು ಎದುರಿಸ್ಬೇಕಲ್ವಾ ಯಾರು ಎದುರು ಕವರ್ಡ್ಸ್ ಥರ ಓಡಿ ಹೋಗೋದಲ್ಲ ಇದನ್ನೇ ಎದುರಿಸ್ಬೇಕು ಅಂಥದ್ರಲ್ಲಿ ನಾನು ಯಾವುದನ್ನು ಕೇ ಕೇಳಿಲ್ಲ ಮುಖ್ಯಮಂತ್ರಿಗಳ ಹತ್ರ ಈ ವಿಚಾರವನ್ನೇ ಮಾತಾಡಿಲ್ಲ ನಾನು ಯಾವುದನ್ನು ನಾನು ಮಾತಾಡಿಲ್ಲ ಆದ್ದರಿಂದ ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಅದು ಇದು ಸುಳ್ಳು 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 ಯಾರೂ ಕೂಡ ದಯಮಾಡಿ ಇದನ್ನು ಗಣನೆ ತಗೋಬಾರ್ದು ಅಂತೇಳಿ ನಾನು ವಿನಂತಿ ಮಾಡ್ತೀನಿ ಸರಿ ವಿಧಾನ ಉದಾಹರಣೆ ಸರ್ ಪಟ್ಟಿ